ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಬಹುಶಃ ಕೆಲವರು ಇಷ್ಟರವರೆಗೆ ಅಲ್ಲಿ yakshagana ನೋಡಿದವರಿಲ್ಲ. yakshagana ಅನ್ನುವಂಥ ಒಂದು ಕಲೆ ಹೀಗುಂಟು ಅಂತ ಅದ್ಭುತವಾದ ರೀತಿಯಲ್ಲಿ ಅವರು ಅನುಭವಿಸಿಕೊಂಡು ಆಮೇಲೆ ನಮ್ಮಲ್ಲಿಗೆ ಬನ್ನಿ, ನಮ್ಮಲ್ಲಿ ಬನ್ನಿ ಈ ಸರಿಯೇ ಹೇಳಿದ್ದಾರಿದ್ದಾರೆ. ಆದರೆ ನಮ್ಮ ಎಲ್ಲ ಕಾರ್ಯಕ್ರಮ ನಿಶ್ಚಯವಾದದ್ರಿಂದ ಈ ಬಾರಿ ಅಷ್ಟಕ್ಕೆ ನಾವು ಮುಗಿಸಬೇಕಾಗಿದೆ. ಬರೇ ಕಾರ್ಯ ಬೇರೆ ಬೇರೆ ಕಾರ್ಯಕ್ರಮಗಳು ಮತ್ತು ಕಲೆಯ ಅಭಿವೃದ್ಧಿಗಾಗಿ ಹಾಕಿಕೊಂಡಂಥ ಕಾರ್ಯಕ್ರಮ, ಈ ಎರಡರ ಬಗ್ಗೆ ಅವರು ಬಹಳ ಅಪಾರ ಮೆಚ್ಚುಗೆಯಿಂದ ಹೆಜ್ಜೆ ಹೆಜ್ಜೆಗೂ ಗಳಿಗೆ ಗಳಿಗೆ ಕರತಾಡನವನ್ನು ಮಾಡಿ ಪ್ರೋತ್ಸಾಹಿಸಿದ್ದಾರೆ. ನಾವು ಹೇಗೆ ಪ್ರೋತ್ಸಾಹ ಕೊಡಬೇಕು ಹೇಳಿ ಅಂತಲೂ ಕೇಳಿದ್ದಾರೆ ಅವರು.
ಈಗ ವಿದೇಶಕ್ಕೆ ವಿದೇಶಿಯರು ಮೊದಲ ಬಾರಿಗೆ ನೋಡಿದವರು, yakshagana ನೋಡಿದವರು, ಅವರ ಅಭಿಪ್ರಾಯ ಹೇಗಿತ್ತು?
ಅದೇ ಅವರು ಹೃದಯ ತುಂಬಿ ಮಾತಾಡುವುದನ್ನು ಕೇಳುವಾಗ ಬಹಳ ಹೆಮ್ಮೆ. ಕೇವಲ ವಿದೇಶಿಗರು ಮಾತ್ರ ಅಲ್ಲ, ನಮ್ಮ ಕರ್ನಾಟಕದವರು ಕೂಡ, ಮೈಸೂರು, ಮಂಡ್ಯ, ಇನ್ನಿತರ ಬ್ಯಾಂಗ್ಳೂರಿನ ಕೆಲವು ಪ್ರಜೆಗಳು ಯಕ್ಷಗಾನವನ್ನೇ ಇಷ್ಟರವರೆಗೆ ಅವರ ಜೀವಮಾನದಲ್ಲಿ ನೋಡಿರಲಿಲ್ಲ. ಇಂತಹ ಒಂದು ಕಲೆ ಇದೆ ಎಂಬುದಾಗಿ ಗೊತ್ತಿರಲಿಲ್ಲ.
ಮೊತ್ತಲ ಮೊದಲ ಮೊತ್ತ ಮೊದಲ ಬಾರಿಗೆ ಅವರಿಗೆ ಅನುಭವ ಆಗಿದೆ. ಓ, ಹೀಗಿದ್ದೊಂದು ಕಲೆ ಉಂಟಾ ಅಂತ ಅವರು ಆಶ್ಚರ್ಯ ಪಡ್ತಾರೆ.
ಅನುಭವ ಬಹಳ ಸಂತೋಷ ಪಟ್ಟರು, ಈ ಕಲೆಗೆ ಒಂದು ಸರಿಸಾಟಿಯಾದ ಕಲೆಯೇ ಇಲ್ಲ ಎಂಬುದಾಗಿ. ಅಂತೂ ವಿದೇಶಿಗರಂತೂ ರಷ್ಯನ್ನರು, ಚೀನಿಯರು, ಅಮೆರಿಕನ್ನರೆಲ್ಲ ಅವರು ಖುಷಿ ಪಟ್ಟದ್ದಕ್ಕೆ ಲೆಕ್ಕವೇ ಇಲ್ಲ. ಅವರೇ ಮತ್ತೆ ಕೊನೆಗೆ ನಮ್ಮ ಯಕ್ಷಗಾನವನ್ನು ಮುಗಿಸಿ ಮುಗಿದಾದ ನಂತರ ನಮ್ಮ ಗ್ರೀನ್ ರೂಮಿಗೆ ಬಂದು ಆ ವೇಷದ ಕಿರೀಟಗಳನ್ನೆಲ್ಲ ಧರಿಸಿ ಅದೇ ಒಂದು ಫೋಟೋ ಎಲ್ಲ ತೆಗೆಸಿಕೊಳ್ಳುವ ಒಂದು ಚಂದ ಬೇರೆಯೇ ಇತ್ತು. ಅದೊಂದು ಒಂದು ನೋಡುವಂತ ಒಂದು ಅನುಭವ.
ಅಮೆರಿಕದಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಡೇ ಅಂತ ಏನೋ ಮಾಡಿದಾರಲ್ಲ, ಅದು ಹೇಗೆ?
ಹೌದು ಹೌದು ಹೌದು, ಎರಡು ಮೂರು ಕಡೆ ಅದನ್ನು ಘೋಷಣೆ ಮಾಡಿದ್ದಾರೆ. ಆ ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ಮೆಚ್ಚಿ ಅಲ್ಲಿನ ಆ ಮೇಯರ್ ಮತ್ತೆ ಗವರ್ನರ್ ಅವರೆಲ್ಲರೂ ಸೇರಿ ಇಂತಹ ಒಂದು ಕಲೆ ಇಲ್ಲಿ ಆಗುತ್ತಿರುವುದೇ ನಮಗೆ ಸಂತೋಷ. ಇಂಥ ಇಲ್ಲಿ ಕಾರ್ಯಕ್ರಮ ಆದ ದಿನವನ್ನು ಆ, ನಮ್ಮ ಪಟ್ಲ ಫೌಂಡೇಶನ್ ಡೇ, ಯಕ್ಷಗಾನದ ಡೇ ಎಂಬುದಾಗಿ ಆ ದಿನವನ್ನೇ ಘೋಷಣೆ ಮಾಡಿಬಿಟ್ಟಿದ್ದಾರೆ
ಆ
ಸರ್
ಎರಡು ಕಡೆ.
ರಾಜ್ಯದಲ್ಲಿ
ಸರ್ ಈಗ ಯಕ್ಷ ಪಟ್ಲ ಪಟ್ಲ ಫೌಂಡೇಶನ್ ಯಕ್ಷ ಧ್ರುವ ಟ್ರಸ್ಟ್ ಡೇ ಡೇ ಅಂತ ಘೋಷಿಸ್ತಾರಲ್ಲ, ಅದರಲ್ಲಿ ಏನೆಲ್ಲ ವಿಶೇಷಗಳಿತ್ತ ವಿಶೇಷತೆಗಳು ಇರುತ್ತೆ ಅಲ್ಲಿ?
ಹೌದು, ವಿಶೇಷತೆಗಳು ಅದನ್ನು ಗವರ್ಮೆಂಟ್ನ ಲೆಕ್ಕದಲ್ಲಿ ಆ ದಿನವನ್ನೇ ಒಂದು ಯಕ್ಷಗಾನದ ಕಾರ್ಯಕ್ರಮವಾಗಿ ಅಲ್ಲಿ ಮಾಡ್ತಾರೆ.
ಅಂದ್ರೆ ಪ್ರತಿ ವರ್ಷ ನಮ್ಮನ್ನು ನಮ್ಮ ಕಲಾವಿದರನ್ನಲ್ಲಿ ಕರೆಸ್ತಾರೆ.
ನಮ್ ನಮ್ಮನ್ನು ಕರೆಸಿಕೊಂಡಂತಲ್ಲ, ಅಲ್ಲಿ ಈಗ ಕೆಲವು ಕಲಾವಿದರು ತಯಾರಾಗ್ತಾ ಇದ್ದಾರೆ. ಈಗ ಮೊನ್ನೆ ಸ್ವಾತಂತ್ರ್ಯೋತ್ಸವದ ದಿನ ಅದನ್ನೆಲ್ಲ ಯಕ್ಷಗಾನದೇವರ ಇವರ ಭಾಗವತಿಕೆಯನ್ನು ಹಾಡಿ ಅಲ್ಲಿ ಕೆಲವರು ವೇಷವನ್ನೆಲ್ಲ ಹಾಕಿ ಅಭಿನಯಿಸಿದ್ದಾರೆ.